ನಮಸ್ಕಾರ ಸ್ನೇಹಿತರೆ, ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಮಹರ್ಷಿ ದೂರ್ವಾಸರಿಂದ ಭಕ್ತಿ ಪರೀಕ್ಷೆ. ಹಿಂದಿನ ಸಂಚಿಕೆಗಳ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಒಂದು ದಿನ ಸುಯೋಧನನ ಸಭಾಸ್ಥಾನಕ್ಕೆ ಮಹರ್ಷಿಗಳಾದ ದೂರ್ವಾಸರು ಭೂಸುರ ನಿಕರವನ್ನು ಮುನಿಜನರನ್ನು ಕೂಡಿಕೊಂಡು ಬಂದರು. ಮುನಿಗಳ ಆಗಮನದಿಂದ ಪುಳಕಿತನಾಗಿ ಭೀಷ್ಮ, ದ್ರೋಣ, ಅಶ್ವತ್ಥಾಮ, ವಿದುರಾದಿಗಳ ಸಹಿತ ಕೌರವನು ಕಲಶ ಕನ್ನಡಿಯೊಂದಿಗೆ ಎದಿರ್ಗೊಂಡನು. ವಿವಿಧ ಉಪಚಾರಗಳನ್ನು ಮಾಡಿ ಸಾಷ್ಟಾಂಗ ವಂದಿಸಿದನು. ತೃಪ್ತರಾದ ಮಹರ್ಷಿಗಳು ಅಂಧ ನೃಪಾಲಕ ಧೃತರಾಷ್ಟ್ರ ಮೊದಲಾದವರನ್ನು ಹರಸಿ ಕೌರವನ ಅಪೇಕ್ಷೆಯಂತೆ ಸಿಂಹಪೀಠವನ್ನೇರಿದರು. ಮಧುಪರ್ಕಾದಿಗಳಿಂದ ಅತಿಥಿ ಸತ್ಕಾರವಾಯಿತು. ಉಭಯ ಕುಶಲೋಪರಿ ತರುವಾಯ ಷಡುರಸ ಸಮೇತವಾದ ಆರೋಗಣೆಯ ವ್ಯವಸ್ಥೆಯಾಯಿತು. ಕುಹಕಿಯಾದ ಸುಯೋಧನನು ದೂರ್ವಾಸರಲ್ಲಿ ಕೇಳಿಕೊಂಡನು, ಸ್ವಾಮಿ, ನಾನು ಯಥಾಶಕ್ತಿ ಸತ್ಕಾರ ಮಾಡಿದ್ದೇನೆ, ಲೋಪದೋಷಗಳಿದ್ದರೆ ಕ್ಷಮಿಸಿರಿ. ನಮ್ಮ ದಾಯಾದಿಗಳಾದ ಪಾಂಡವರು ವನವಾಸದಲ್ಲಿದ್ದಾರೆ. ಅವರು ಋಷಿ ಮುನಿಗಳನ್ನು ಸತ್ಕರಿಸುವುದರಲ್ಲಿ ಅಗ್ರಗಣ್ಯರು. ನಿತ್ಯವೂ ವಿಪ್ರ ಸಮೂಹವನ್ನು ಊಟ ಉಪಚಾರಗಳಿಂದ ತೃಪ್ತಿಗೊಳಿಸುತ್ತಾರಂತೆ. ದ್ರೌಪದಿಯ ಭೋಜನವಾದ ಮೇಲೆ ತಾವು ತೆರಳಿ ಅಲ್ಲಿಯೂ ತೃಪ್ತರಾದರೆ ನಮ್ಮ ಮನಕ್ಕೆ ನೆಮ್ಮದಿ. ಪಾಂಡವರನ್ನು ಅಪಾಯಕ್ಕೆ ಇಳಿಸುವ ದುರ್ಯೋಧನನ ಉಪಾಯ ಅವರಿಗೆ ಅರ್ಥವಾಗಿ ಋಷಿಗಳು ಮನದಲ್ಲಿ ದುಃಖಿಸಿದರು. ಅವರ ಹೊಗೆಯನ್ನು ಕಾಣುವುದೇ ಇವನ ಜೀವನದ ಉದ್ದೇಶ ಆಗಿರುವುದು ಎಂದೆನಿಸಿ ಮರುಗಿದರು. ಸುಯೋಧನನನ್ನು ಆಶೀರ್ವದಿಸಿ ದೂರ್ವಾಸರು ಪರಿವಾರ ಸಮೇತ ಪಾಂಡವರಿದ್ದ ಕಾಡಿಗೆ ಸಾಗಿದರು. ಒಂದೆರಡು ದಿನಗಳ ಪ್ರಯಾಣದ ನಂತರ ಮುನಿಗಳು ಶಿಷ್ಯ ಸಮೂಹ ಸಮೇತ ಪಾಂಡುನಂದನರ ಕುಟೀರಕ್ಕೆ ಬಂದರು. ಪಂಚಪಾಂಡವರು ಭೋಜನವನ್ನು ಆಗತಾನೇ ಮುಗಿಸಿದ್ದರು. ದ್ರೌಪದಿಯು ಶೇಷಾನ್ನವನ್ನುಂಡು ಅಕ್ಷಯ ಪಾತ್ರೆಯನ್ನು ತೊಳೆದಿಟ್ಟಿದ್ದಳು. ಒಮ್ಮೆ ಯಾಜ್ಞಸೇನೆಯು ಆಹಾರ ಸೇವಿಸಿದ ನಂತರ ಅಕ್ಷಯ ಪಾತ್ರೆಯು ಅಪೇಕ್ಷಿಸಿದ್ದನ್ನು ಆ ದಿನ ಈಯಲಾರದು. ಅದನ್ನು ಅರಿತು ದೂರ್ವಾಸರನ್ನು ಕಳುಹಿಸಿದ ಸಂಚನ್ನು ಕೌರವನು ಹೂಡಿದ್ದನು. ಪರಿವಾರದಿಂದ ಪರಿವೃತರಾದ ರುದ್ರಮುನಿಗಳನ್ನು ಧರ್ಮರಾಯ ಸಹೋದರರು ಮತ್ತು ಧೌಮ್ಯ ಋಷಿಗಳು ಎದುರುಗೊಂಡರು.
ದರ್ಭಾಸನವನ್ನು ನೀಡಿ ಪಾದವನ್ನು ತೊಳೆದು ಮುನಿಗಳ ಮುಂದೆ ಕೈ ಮುಗಿದು ನಿಂತಾಗ ಋಷಿಗಳು ಪಾಂಡುತನಯರನ್ನು ಒಮ್ಮೆ ಕಣ್ತುಂಬ ನೋಡಿದರು. ಧರ್ಮರಾಯನು ವಿನೀತನಾಗಿ ವಂದಿಸಿದನು. ನಮಗಿಂದು ಕಾನನವೇ ದೇಶವಾಗಿದೆ, ವಲ್ಕಲವೇ ವಸನವಾಗಿದೆ. ಈ ಕಾಡಿನ ಭೂಸುರ ಸಮೂಹವೇ ಆತ್ಮೀಯ ಬಂಧುಗಳಾಗಿದ್ದಾರೆ. ಪಾಲಾಶದೆಲೆಯೇ ಪಾತ್ರೆಯಾಗಿರುವ ದುಸ್ಥಿತಿಯಾಗಿದೆ. ಹರಿಯುವ ನದಿಯ ನೀರು ಪಾನೀಯವಾಗಿದೆ. ಧೌಮ್ಯಾದಿ ಮಹರ್ಷಿಗಳಿಂದ ಅನುಗ್ರಹಿಸಲ್ಪಟ್ಟ ಈ ಪರ್ಣಶಾಲೆಯು ನಮ್ಮ ಗುರುಭವನವಾಗಿದೆ. ಗೆಡ್ಡೆ ಗೆಣಸು, ಹಣ್ಣು ಹಂಪಲುಗಳು ಝಳಝಳನೆ ಧುಮುಕುವ ಜಲಪಾತವು ನಮ್ಮ ಸಂಪತ್ತು. ತಮ್ಮನ್ನು ಯೋಗ್ಯ ರೀತಿಯಲ್ಲಿ ಸತ್ಕರಿಸಲು ಅನರ್ಹರಾಗಿದ್ದೇವೆ ಎಂದನು. ಅಯ್ಯ ಧರ್ಮರಾಯ, ನಿನ್ನ ನಮ್ರತೆಗೆ ನಾನು ಸಂತೋಷಪಟ್ಟಿದ್ದೇನೆ. ಹೃದಯ ಸಿರಿವಂತಿಕೆ ಇರುವ ನೀನು ಎಲ್ಲಿದ್ದರೂ ಮಹಾರಾಜನೇ ಸರಿ. ನಾವೀಗ ಬಳಗ ಸಹಿತ ಯಮುನೆಯಲ್ಲಿ ಮಿಂದು ಆಹ್ನಿಕಗಳನ್ನು ಪೂರೈಸಿ ಬಂದಿದ್ದೇವೆ. ಭೋಜನದ ವ್ಯವಸ್ಥೆಯಾಗಲಿ ಎಂದು ಹೇಳಿ ಋಷಿಗಣವು ಸ್ನಾನ ಜಪತಪಗಳನ್ನು ಗೈಯಲು ನದಿ ಕಿನಾರೆಗೆ ಅವಸರವಸರವಾಗಿ ನಡೆಯಿತು. ಅರಸನ ಮುಖದಿಂದ ಹರುಷವಡಗಿ ಧೈರ್ಯ ಕುಂದಿತು. ಮೈಕೈ ಕಣ್ಣು ಉರಿಯಲಾರಂಭಿಸಿತು. ನದಿಯ ತಡಿಗೆ ಬೀಸಾಡಲ್ಪಟ್ಟ ಕೆಂದಾವರೆಯು ಸೂರ್ಯನ ಪ್ರಖರ ಕಿರಣಗಳಿಂದ ಬಾಡಿದಂತಾಯಿತು ಧರ್ಮರಾಯನ ಮುಖ. ಯಾವ ರೀತಿಯಲ್ಲಿ ಋಷಿ ಸಮೂಹಕ್ಕೆ ಭೋಜನವಿಕ್ಕುವುದು? ಮುನಿಪುಂಗವರು ಸಾಮಾನ್ಯರೇ? ಒಂದು ಕಾಲದಲ್ಲಿ ಅಸಡ್ಡೆಯನ್ನು ತೋರಿದ ಸುರಪನಿಗೆ ಅವನ ಸಿರಿಯು ಶರದಿ ಪಾಲಾಗಲೆಂದು ಶಾಪವನ್ನಿತ್ತವರು. ಕೋಪಗೊಂಡರೆ ಮೂರು ಜಗವನ್ನು ಸುಟ್ಟು ಹಣೆಯಲ್ಲಿ ಬೊಟ್ಟಿಟ್ಟುಕೊಳ್ಳುವಷ್ಟು ಸಾಮರ್ಥ್ಯವಂತರು. ಮೃಡನು ಮುನಿದು ಕೋಪಿಸಿದರೂ ಅವರು ಅಂಜುವವರಲ್ಲ, ಅಳುಕುವವರಲ್ಲ. ಮುನಿಗಳನ್ನು ಸತ್ಕರಿಸಲಾರದ ಅಯೋಗ್ಯನು ತಾನಾಗುತ್ತೇನೆ. ಋಷಿಗಳು ಸಂಧ್ಯಾವಂದನೆಯನ್ನು ಕೊನೆಗೊಳಿಸಿ ಹೊಟ್ಟೆಗೆ ಒಂದಿಷ್ಟು ಹಿಟ್ಟಿಗಾಗಿ ನನ್ನ ಪರ್ಣಶಾಲೆಗೆ ಬಂದಾಗ ಅನ್ನವನ್ನು ಕೊಡಲಾರದಷ್ಟು ದುರದೃಷ್ಟನಾದೆನು. ನನ್ನ ನುಡಿಗಳು ಮಿಥ್ಯೆಯಾಗುವ ಕಾಲ ಒದಗಿತು. ಅಣ್ಣನ ಚಿಂತೆಯನ್ನು ನೋಡಿ ಭೀಮನು, ಅಗ್ರಜ, ಕಳವಳಿಸದಿರು, ಅಪ್ಪಣೆಯಾದರೆ ಸುರದೇವನನ್ನು ತರುವೆನು ಎಂದನು. ಧೌಮ್ಯರು ಧರ್ಮರಾಯನ ಅಂತರಾಳದ ಅಳಲನ್ನು ಅರ್ಥವಿಸಿಕೊಂಡು, ಯುಧಿಷ್ಠಿರ, ಬರಿದೇ ಏಕೆ ಚಿಂತಿಸುವೆ? ಶ್ರೀಕೃಷ್ಣನು ನಿಮ್ಮನ್ನು ಪೊರೆಯುತ್ತಾನೆ. ಅವನನ್ನು ಮೊರೆ ಹೊಕ್ಕರೆ ದ್ವೇಷ, ದಾರಿದ್ರ್ಯ, ಮೃತ್ಯು ಭಯವಿದೆಯೇ?
ನೀವೆಲ್ಲರೂ ದುಃಖಿಸಿ ತಟಸ್ಥರಾಗಿದ್ದಾಗ ನಿಮ್ಮ ರಸಿಗೆ ಅಕ್ಷಯಾಂಬರವನ್ನಿತ್ತು ಕಾಪಾಡಿದವನಲ್ಲವೇ? ಆತನನ್ನು ಅರಕ್ಷಣ ಭಜಿಸು ಎಂದನು. ಧರ್ಮರಾಜನು ಪದ್ಮಾಸನಸ್ಥನಾಗಿ ಭಗವಂತನನ್ನು ಪ್ರಾರ್ಥಿಸಿದನು. ಭೀಮನು ಗದೆಯನ್ನು ಎತ್ತಿ ಹೊರಹೊರಟನು. ಧೌಮ್ಯರು ಪಾಂಚಾಲೆಯನ್ನು ಕರೆದು, ತಾಯಿ, ನಿನ್ನಣ್ಣ ಶ್ರೀಕೃಷ್ಣನು ಈ ವಿಪತ್ತಿನಿಂದ ನಿಮ್ಮನ್ನು ಪಾರು ಮಾಡಲು ಶಕ್ತನು. ಅವನಿಗೆ ಏಕಪ್ರಕಾರವಾಗಿ ಶರಣು ಹೋಗು, ಖಂಡಿತ ಅನುಗ್ರಹಿಸುತ್ತಾನೆ ಎಂದರು. ಪತಿವ್ರತ ಶಿರೋಮಣಿ ದ್ರೌಪದಿಯು ಪರ್ಣಶಾಲೆಯೊಳಗಿನ ಅಡುಗೆ ಮನೆಗೆ ಹೊಕ್ಕಳು. ಮೊಣಕಾಲೂರಿ ಎರಡು ಕೈಗಳನ್ನು ಜೋಡಿಸಿ, ಪನ್ನಗವಾಹನ, ನಮ್ಮ ಮಾನ ಅಪಮಾನ ನಿನಗೆ ಸಲ್ಲುತ್ತದೆ. ಮನೆಗೆ ಬಂದ ಮಹಾ ಅತಿಥಿಗಳಿಗೆ ಅನ್ನವೀಯಲಾರದ ದುಸ್ಥಿತಿಗೆ ತಲುಪಿದ್ದೇವೆ. ಅಕ್ಷಯ ಪಾತ್ರೆ ಇದ್ದು ಈ ಕಾಲದಲ್ಲಿ ನಮ್ಮ ನೆರವಿಗೆ ಬಾರದೆ ಹೋಯಿತು. ಅಕ್ಷಯಾಂಬರವನ್ನು ಒದಗಿಸಿದ ಓ ಕೃಪಾಳು, ನೀನು ಅನ್ನಬ್ರಹ್ಮನಂತೆ. ಋಷಿಪುಂಗವರ ಜಠರಾಗ್ನಿಯನ್ನು ನಂದಿಸಲು ಅನ್ನವನ್ನಿತ್ತು ಅನುಗ್ರಹಿಸು ಕೃಪಾಳು ಎಂದು ಪಾಂಚಾಲೆಯು ಭಕ್ತಿಯಿಂದ ಮೈಮರೆತು ಧ್ಯಾನಿಸಿದಳು. ಕರುಣಾಸಾಗರ ಶ್ರೀಕೃಷ್ಣನು ದ್ರೌಪದಿಯ ಮೊರೆಯನ್ನು ಆಲಿಸಿ ಕ್ಷಣವೂ ವಿಳಂಬಿಸದೆ ಮೈದೋರಿದನು. ಸುಮನಸರು ಶ್ರೀಹರಿಯು ಅವಳ ಭಕ್ತಿಗೆ ಒಲಿದ ಪರಿಯನ್ನು ಕಂಡು ಹಾಡಿ ಹೊಗಳಿದರು. ಭಕ್ತಿಗೊಲಿದು ವಾಸುದೇವನು ಪ್ರತ್ಯಕ್ಷನಾದ ಕೂಡಲೇ ದ್ರೌಪದಿಯು ಹರ್ಷದಿಂದ ಉಬ್ಬಿ ಅಲ್ಲಿಯವರೆಗೆ ಪಾದ ಬೆಳೆಸಿದ ಶ್ರೀಚರಣವನ್ನು ಕೊಂಡಾಡಿದಳು. ಶ್ರೀಕೃಷ್ಣ, ಬಳಲಿದೆಯಾ? ಭಕ್ತರ ಅಭೀಷ್ಟವನ್ನು ನಗುನಗುತ್ತಲೇ ಅನುಗ್ರಹಿಸುವ ನಿನ್ನ ಶ್ರೀಪಾದದ ದರ್ಶನ ಭಾಗ್ಯ ಈ ಕಷ್ಟಕಾಲದಲ್ಲಿ ಇನ್ನೊಮ್ಮೆ ಲಭಿಸಿದ್ದುದರಿಂದ ನನಗೆ ಅತಿಯಾದ ಸಂತೋಷವಾಗುತ್ತಿದೆ. ಗಂಗೆಯನ್ನು ಸೃಜಿಸಿದ ನಿನ್ನ ಚರಣ, ಕಲ್ಲಾಗಿದ್ದ ಅಹಲ್ಯೆಯ ಶಾಪ ವಿಮೋಚನೆಯನ್ನು ಮಾಡಿದ ಈ ಪಾವನ ಪಾದ, ಮುಗ್ಧ ಗೊಲ್ಲ ಜನರಿಗೆ ಅಭಯವನ್ನು ನೀಡಿ ಕಾಳಿಂಗವನ್ನು ಮರ್ದಿಸಿದ ಈ ಪಾದ, ಶಕಟ ಪ್ರಲಂಬಕರನ್ನು ತುಳಿದು ವಧಿಸಿದ ಪಾದವಿದು ಎಂದು ಕೊಂಡಾಡಿದಳು. ಶ್ರೀಕೃಷ್ಣನು ದ್ರೌಪದಿಯ ಭಕ್ತಿಗೆ ಮುಗುಳ್ನಕ್ಕನು. ತಂಗಿ, ಏನಿದು? ಯಾದವ ನಗರಿಯಿಂದ ನಿಮ್ಮನ್ನು ನೋಡಲು ಓಡಿ ಓಡಿ ಇಲ್ಲಿಗೆ ಬಂದಿದ್ದೇನೆ. ಅನ್ನ ಪಾನಗಳನ್ನು ನೀಡದೆ ನನ್ನ ಈ ಚರಣಗಳನ್ನು ಹೊಗಳುತ್ತಿರುವೆ. ಹೀಗೂ ಇದೆಯೇ? ಇನ್ನು ಮುಂದಕ್ಕೆ ನಿನ್ನಂತೆ ಪ್ರತಿಯೊಬ್ಬರೂ ಬಂದ ಅತಿಥಿಗಳಿಗೆ ತೃಷೆ ಭೋಜನವನ್ನೀಯದೆ ಹೊಗಳುತ್ತಾ ಇದ್ದರೆ ಆಗಮಿಸಿದವನು ಹಸಿದು ಸಾಯಬೇಕಾದೀತು. ಹೊಟ್ಟೆ ಚುರುಚುರು ಎನ್ನುತ್ತಿದೆ, ಏನಾದರೂ ಕೊಡು ಎಂದನು. ದ್ರೌಪದಿ ಒಮ್ಮೆ ನಿಟ್ಟುಸಿರು ಬಿಟ್ಟಳು. ದೂರ್ವಾಸರ ಹಸಿವನ್ನು ತಣಿಸುವುದು ಹೇಗೆ ಎಂದು ದೇವರನ್ನು ಪ್ರಾರ್ಥಿಸಿದರೆ ಅವನೇ ಬಂದು ತನಗೂ ಹಸಿವಾಗುತ್ತಿದೆ ಎನ್ನುತ್ತಾನಲ್ಲ ಎಂದು ಚಿಂತಿಸಿದಳು. ಪಾಪ, ಕಣ್ಣಿಗೆ ಬಟ್ಟೆ ಕಟ್ಟಿ ಅವಳನ್ನು ಕಾನನದಲ್ಲಿ ಬಿಟ್ಟಂತಾಯಿತು.
ತೊಳೆದಿಟ್ಟ ಕಾಂಚನ ಪಾತ್ರೆಯನ್ನು ಭಾವಶುದ್ಧಿಯಿಂದ ಶ್ರೀಕೃಷ್ಣನ ಮುಂದಿಟ್ಟಳು. ಸೂರ್ಯನಿಂದ ದತ್ತವಾದ ಅಕ್ಷಯ ಪಾತ್ರೆಯನ್ನು ಶ್ರೀಕೃಷ್ಣನು ಸ್ವೀಕರಿಸಿದನು. ಏನೇ ಇದು, ಏನಿಲ್ಲ ಎನ್ನುತ್ತಿರುವೆಯಲ್ಲ? ಅವನು ಪಾತ್ರೆಯ ಒಳಮೈಯನ್ನು ಕೈಯಿಂದ ಸವರಿ ಕಿಂಚಿತ್ ಶೇಷಾನ್ನವನ್ನು ಉಂಡ ಹಾಗೆ ನಟಿಸಿದನು. ನನ್ನ ಪಾಲಿಗೆ ಅಷ್ಟೇ ಸಾಕು ಎಂದು ಅದನ್ನು ಶ್ರೀಕೃಷ್ಣನು ತೃಪ್ತಿಯಿಂದ ಸವಿದು ತೇಗಿದಾಗ ಕ್ಷುಧಾಬಾಧೆಯು ನಿವಾರಿಸಲ್ಪಟ್ಟಿತು. ಅವನು ಅದರಿಂದ ಪ್ರಸನ್ನನಾಗಿ ದ್ರೌಪದಿಯನ್ನು ಪ್ರಶಂಸಿಸಿದನು. ಶ್ರೀಕೃಷ್ಣನು ತಿಂದು ತೇಗಿದನೋ ಇಲ್ಲವೋ, ನದಿ ತೀರದಲ್ಲಿದ್ದ ದೂರ್ವಾಸರ ಮತ್ತು ಶಿಷ್ಯವೃಂದದ ಹಸಿವು ತೃಷೆಯಡಗಿ ಹೊಟ್ಟೆ ಬೆಳೆದು ಕೊರಳಿಗೆ ಮುಟ್ಟಿತು. ದೂರ್ವಾಸರು ಅಚ್ಚರಿಪಡುತ್ತಾ ದಿವ್ಯ ದೃಷ್ಟಿಯಿಂದ ನೋಡಿ ಶ್ರೀಕೃಷ್ಣನ ಲೀಲೆ ಇದು ಎಂದು ಮನವರಿಕೆ ಮಾಡಿಕೊಂಡರು. ಕೌರವನ ಮಾತಿಗೆ ಮನ್ನಣೆ ಕೊಟ್ಟು ಸಜ್ಜನರಾದ ಪಾಂಡವರನ್ನು ಪರೀಕ್ಷೆ ಮಾಡುವುದಕ್ಕೆ ಹೊರಟಿದ್ದಕ್ಕಾಗಿ ನಾಚಿಕೆಯಿಂದ ಶಿಷ್ಯರ ಸಮೇತ ಧರ್ಮರಾಯನ ಆಶ್ರಮಕ್ಕೆ ಧಾವಿಸಿದರು. ಮುನಿಗಳು ಆಗಮಿಸಿದ ಕೂಡಲೇ ಶ್ರೀಕೃಷ್ಣನು, ಧರ್ಮಜ, ಮುನಿಜನರು ಸ್ನಾನಾದಿಗಳನ್ನು ಮುಗಿಸಿ ಚಿತ್ತೈಸಿದ್ದಾರೆ, ಎಲೆ ಹಾಕಿ ಮೃಷ್ಟಾನ್ನ ಬಡಿಸಿರಿ, ದ್ರೌಪದಿ ನೀರುತ ಅವರಿಗೆ ಮಣೆ ಹಾಕಿರಿ ಎಂದು ಋಷಿಪುಂಗವರಿಗೆ ಕೇಳಿಸುವಂತೆ ಹೇಳಿದನು. ಋಷಿಗಳಿಗೆ ವಾಸುದೇವನ ವ್ಯಂಗ್ಯೋಕ್ತಿ ಅರ್ಥವಾಯಿತು. ದೂರ್ವಾಸರು ಶ್ರೀಕೃಷ್ಣನನ್ನು ನೋಡಿ, ಮುರಹರಿ, ನಿನ್ನ ನುಡಿಗಳ ಸ್ಪಷ್ಟ ಮನವರಿಕೆ ನನಗಾಗಿದೆ. ನಾವು ಪಾಂಡವರನ್ನು ಪರೀಕ್ಷೆಗೆ ಒಳಪಡಿಸುವುದಕ್ಕೆ ನೀನು ಆಂತರ್ಯದಲ್ಲಿ ಅಸಮಾಧಾನ ಹೊಂದಿರುವೆಯಾದರೂ ನಮ್ಮ ಸಮಕ್ಷಮ ಸ್ವಾಗತದ ನಟನೆಯನ್ನು ಮಾಡುತ್ತಿರುವೆ. ವೃಕ್ಷ ಎಲೆಗಳಾಗಲಿ ಶಾಖೆಗಳಾಗಲಿ ನೀರನ್ನು ಕುಡಿಯಬೇಕಾದ್ದಿಲ್ಲ, ಬೇರು ನೀರನ್ನು ಉಂಡರೆ ಸಾಕು. ಹಾಗೆಯೇ ಭೂಮಿಯಲ್ಲಿ ಜನಿಸಿರುವ ಶಾಖೋಪಶಾಖೆಗಳಿಗೆ ನೀನೇ ಬೇರಾಗಿರುವೆ. ನಿನ್ನ ಭೋಜನವೇ ನಮ್ಮ ಭೋಜನ. ನೀನೊಬ್ಬನೇ ಉಂಡು ನಮಗೆ ಮೃಷ್ಟಾನ್ನದ ತೇಗು ಬರುವ ಹಾಗೆ ಮಾಡುತ್ತಿರುವೆ. ಹೊಟ್ಟೆ ದೊಡ್ಡದಾಗಿದೆ, ನಮ್ಮ ಈ ರೋಗವನ್ನು ಉಪಶಮನವಾಗುವಂತೆ ಮಾಡು. ಈ ಪ್ರದರ್ಶನದಲ್ಲಿ ನಾನು ಸೋತಿದ್ದೇನೆ. ಕೌರವರ ಉಪಚಾರಕ್ಕೆ ಮರುಳಾಗಿ ಪಾಂಡವರ ಪರೀಕ್ಷೆ ಮಾಡಲು ಬಂದಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಹುಣ್ಣಿಮೆ ಚಂದ್ರನಂತಿರುವ ಧರ್ಮರಾಯನ ಗುಣರಾಶಿಯ ಮುಂದೆ ನಾವು ತಲೆಬಾಗಲೇಬೇಕು. ಕೌರವನಲ್ಲಿ ಲೌಕಿಕ ಸಂಪತ್ತಿದ್ದರೂ ದೈವಾನುಗ್ರಹವಿಲ್ಲ. ದೈವಬಲ ಮತ್ತು ನಿನ್ನ ಅನುಗ್ರಹ ಪಾಂಡವರಿಗೆ ಇರುವಾಗ ಎಲ್ಲೆಲ್ಲೂ ಅವರು ವಿಜಯಿಗಳಾಗುವರು. ಈ ದುರ್ವರ್ತನೆಗೆ ನಮಗೆ ತಕ್ಕ ಶಾಸ್ತಿಯಾಯಿತು. ಪಾಂಡವರಿಗೆ ಶುಭವಾಗಲಿ ಎಂದು ತಪ್ಪೊಪ್ಪಿ ಮುನಿಗಳು ತೆರಳಿದರು. ಮರುದಿನ ಮುರಹರನು ಪಾಂಡವರಿಂದ ದ್ವಾರಕೆಗೆ ಬೀಳ್ಕೊಡಲ್ಪಟ್ಟನು.
ದೂರ್ವಾಸರು ಆರೋಗಣೆಗೆ ತೆರಳಿ ಕಷ್ಟಪಟ್ಟ ವದಂತಿ ಹಸ್ತಿನಾವತಿಯ ಸಿಂಹಾಸನಕ್ಕೆ ತಲುಪಿತು. ಭಕ್ತಾಗ್ರೇಸರರಾದ ಭೀಷ್ಮಾದಿಗಳು ಮನದಲ್ಲಿ ಸಂತಸಪಟ್ಟರು. ಆದರೆ ಕೌರವನ ನಂಜಿನ ಅಗ್ನಿಯು ಹೆಚ್ಚಾಯಿತು. ಯಾವ ಥರದ ಅಡ್ಡಿ ಆತಂಕಗಳನ್ನು ತಂದು ಒದಗಿಸಿದರೂ ಇವರು ಉತ್ತೀರ್ಣರಾಗುತ್ತಿದ್ದಾರೆ ಎಂಬ ಅಸಮಾಧಾನ ತಾಂಡವವಾಡಿತು. ಅವನ ದುಮ್ಮಾನದಲ್ಲಿ ಪಾಲ್ಗೊಳ್ಳುವವರಾರು? ದುಷ್ಟರಾದ ದುಶ್ಯಾಸನ, ಶಕುನಿ, ಕರ್ಣ, ಜಯದ್ರಥನೇ ಮೊದಲಾದವರು ಅಲ್ಲದೆ ಬೇರೆ ಯಾರೂ ಇಲ್ಲ. ಪಾಂಡವರ ಮನೆ ಹಾಳು ಮಾಡಿ ಆಗಿದೆ. ಇನ್ನುಳಿದಿರುವುದು ಅವರ ಮನ ನೋಯಿಸುವುದೊಂದೇ. ಎಂತಹ ಸಂಯಮಿಗಾದರೂ ಅಷ್ಟೈಶ್ವರ್ಯವನ್ನು ಅವಲೋಕಿಸಿದಾಗ ತನಗೆಷ್ಟು ಬೇಕೆಂಬ ಆಸೆ ಅಥವಾ ತನಗೆ ಇಲ್ಲವೆಂಬ ನೋವು ಸಹಜವಾಗಿ ಮೂಡುತ್ತದೆ. ಪಾಂಡವರ ಮುಂದೆ ಸಂಪತ್ತು ಪ್ರದರ್ಶನ ಮಾಡಿದರೆ ಅವರಿಗೆ ಸ್ವಲ್ಪವಾದರೂ ಮನದಲ್ಲಿ ತಾವು ನತದೃಷ್ಟರೆಂದು ದುಃಖವಾಗದೇ ಇರಲಾರದು. ಅದಕ್ಕಾಗಿ ಆ ವಿಚಾರವನ್ನು ಆಲೋಚಿಸಿ ಅಂಧ ನೃಪಾಲಕನನ್ನು ತಮ್ಮ ತಂತ್ರಕ್ಕೆ ಒಪ್ಪಿಗೆ ಕೊಡುವಂತೆ ಮಾಡಿದರು. ಮುಂದಿನ ವಿಷಯ, ಪರಿವಾರ ಸಮೇತ ಕಾಡಿನಲ್ಲಿ ಪ್ರದರ್ಶನದ ಸಿದ್ಧತೆ. ಒಂದು ದಿನ ಸುಮಂಗಲನೆಂಬ ಗೊಲ್ಲನು ಬಂದು ದುರ್ಯೋಧನನ ರಾಜಸಭೆಯಲ್ಲಿ ಸಭಾಸದರೆಲ್ಲರೂ ಕೇಳುವ ಹಾಗೆ ಬಿತ್ತರಿಸಿದನು. ಮಹಾರಾಜ, ನಿಮ್ಮ ಆಳ್ವಿಕೆಯಿಂದ ಗೊಲ್ಲರ ಹಳ್ಳಿಯಲ್ಲಿ ಗೋಸಂಪತ್ತು ಸಮೃದ್ಧವಾಗಿದೆ. ಕಣ್ಣಿಗೆ ತಂಪನ್ನು ಮನಕ್ಕೆ ಆನಂದವನ್ನೂ ಕೊಡುವ ಆ ದೃಶ್ಯವನ್ನು ತಾವೊಮ್ಮೆ ಪರಿವಾರ ಸಮೇತ ವೀಕ್ಷಿಸಬೇಕು. ದುರ್ಯೋಧನನು ಆ ಸುವಾರ್ತೆಯನ್ನು ಸಂತಸಗೊಂಡು ಅವಶ್ಯವಾಗಿ ಬರುತ್ತೇನೆ ಎಂದನು. ಅಂಗದೇಶಾಧಿಪತಿಯಾದ ಕರ್ಣನು ಧ್ವನಿಗೂಡಿಸಿದನು. ರಾಜ, ಆ ನಗರದಲ್ಲಿ ದಿವಸಗಳನ್ನು ಕಳೆಯುತ್ತಿರುವ ನಮಗೂ ವನದಲ್ಲಿ ವಿಹರಿಸುವ ಇಚ್ಛೆಯಾಗಿದೆ. ಅಲ್ಲಿ ದುಷ್ಟ ಮೃಗಗಳ ಹಾವಳಿ ಹೆಚ್ಚಿದರೆ ಬೇಟೆ ಮಾಡಿ ಬರಬಹುದು. ನಿನ್ನ ಒಪ್ಪಿಗೆಯ ಮುದ್ರೆ ಬಿದ್ದರೆ ನಾವು ಕಾಡಿಗೆ ದಾಳಿ ಇಡುತ್ತೇವೆ ಎಂದರು. ದುಶ್ಯಾಸನನು, ಅಣ್ಣ, ರೋಗಿ ಬಯಸಿದ್ದು ಹಾಲು, ವೈದ್ಯ ನೀಡಿದ್ದು ಹಾಲು ಎಂದ ಹಾಗಾಯಿತು. ನಾವೆಲ್ಲರೂ ವನಕ್ಕೆ ಪ್ರಯಾಣ ಮಾಡುವ, ಎರಡೂ ಕಾರ್ಯಗಳನ್ನು ಏಕಕಾಲದಲ್ಲಿ ಮುಗಿಸಿದ ಹಾಗೆ ಆಗುತ್ತದೆ. ಅದಕ್ಕೆ ಕೌರವರ ಮಾವ ಶಕುನಿಯು ಒಪ್ಪಿಗೆಯನ್ನು ಸೂಚಿಸಿದನು. ಎಲ್ಲರೂ ಪರಿವಾರ ಸಹಿತ ಪಯಣಿಸಲು ಸನ್ನದ್ಧರಾದರು. ದುಷ್ಟರ ಸಂಚು ವಿದುರನಿಗೆ ಅರ್ಥವಾಯಿತು. ಗೋವಿನ ಸಮಕ್ಷಮದಲ್ಲಿ ಹುಲ್ಲು ನೀರನ್ನಿಟ್ಟು ಗೋಪಾಲಕನು ಹಾಲನ್ನು ಕರೆಯಲು ಉಪಾಯ ಹೂಡುವಂತೆ ಬೇರೆ ನೆವವನ್ನು ತೋರಿಸಿ ಪಾಂಡವರ ಮನ ನೋಯಿಸುವ ಕೌರವನ ನಿರ್ಧಾರ ಅವನಿಗೆ ಸಮ್ಮತವಾಗಲಿಲ್ಲ. ಭೀಷ್ಮ ದ್ರೋಣರು ದುಃಖಿಸಿದರು. ವಿದುರನು ಅಂಧ ನೃಪಾಲಕನಲ್ಲಿ ತನ್ನ ಆಕ್ಷೇಪವನ್ನು ವಿಸ್ತಾರವಾಗಿ ಹೇಳಿದನು. ಮನನೊಂದಿರುವ ಪಾಂಡವರಿಗೆ ಇನ್ನಷ್ಟು ಮನಸ್ಸು ಘಾಸಿ ಮಾಡುವುದು ಯುಕ್ತವಲ್ಲ. ಇದರಿಂದಾಗಿ ಮುಂದೆ ಕೇಡು ಸಂಭವಿಸಿದರೆ ನೀನೇ ಹೊಣೆಯಾಗುವೆ ಎಂದು ಎಚ್ಚರಿಸಿದನು. ಭೀಷ್ಮರು ದುರ್ಯೋಧನನನ್ನು ಕರೆಯಿಸಿ ಹಿತನುಡಿಯನ್ನು ಆಡಿದರು. ಮಗು, ಪಾಂಡವರು ಮತ್ತು ನೀವು ನನಗೆ ಎರಡು ನೇತ್ರಗಳಂತೆ ಇರುವಿರಿ. ಅವರು ದ್ಯೂತ ಪಣದಂತೆ ರಾಜವೈಭವಕ್ಕೆ ತಿಲಾಂಜಲಿಯನ್ನಿಟ್ಟು ಕಾಡಿನಲ್ಲಿ ಸವೆಯುತ್ತಿದ್ದಾರೆ. ನಿನ್ನ ಈ ಅಷ್ಟೈಶ್ವರ್ಯವನ್ನು ಅಲ್ಲಿ ಪ್ರದರ್ಶಿಸುವುದು ಸಮಂಜಸವಲ್ಲ ಮತ್ತು ಅದು ಮಾನವೀಯತೆಯೂ ಅಲ್ಲ. ಸತ್ಕುಲ ಪ್ರಸೂತನಾದ ನಿನ್ನ ಜೀವನವು ಇನ್ನಿತರರಿಗೆ ಆದರ್ಶವಾಗಬೇಕಷ್ಟೆ. ಅವರಲ್ಲಿ ಈ ರೀತಿಯ ವೈರ ಮತ್ತು ಅನುಚಿತವಾದ ವರ್ತನೆ ಸರಿಯಲ್ಲ. ಈ ದುರ್ವಾಂಛೆಯನ್ನು ತ್ಯಜಿಸಿ ಕುಲದೀಪಕನಾಗಿ ಬೆಳಗು ಎಂದರು. ಅಜ್ಜ, ನಿಮ್ಮ ವಚನಗಳು ನನಗೆ ಸದಾ ಮಾನ್ಯವಾಗಿವೆ. ನೀವು ನನ್ನನ್ನು ತಪ್ಪು ಅರ್ಥ ಮಾಡಿಕೊಂಡಿದ್ದೀರಿ. ಗೊಲ್ಲರ ಅಪೇಕ್ಷೆಯಂತೆ ಹಸುಗಳನ್ನು ನೋಡಿ ಹಿಂತಿರುಗುವುದು ಮತ್ತು ಅಗತ್ಯವಿದ್ದರೆ ದುಷ್ಟ ಮೃಗಗಳ ಬೇಟೆಯಾಡುವುದು, ಇವೆರಡನ್ನು ಬಿಟ್ಟರೆ ಬೇರೆ ಯಾವ ಕೆಟ್ಟ ಯೋಚನೆಯಾಗಲಿ ಯೋಜನೆಯಾಗಲಿ ಇಲ್ಲ ಎಂದನು. ರಾತ್ರಿ ಕಾಲದಲ್ಲಿ ಆ ದುಷ್ಟಕೂಟದ ಸಭೆ ಇನ್ನೊಮ್ಮೆ ಜರುಗಿತು. ಪೂರ್ವ ನಿರ್ಧಾರದ ಪ್ರಕಾರ ಘೋಷಯಾತ್ರೆಯನ್ನು ಗೈಯುವುದೆಂದು ಪುನರುಚ್ಚರಿಸಿದರು. ಹಗಲು ರಾತ್ರಿಯೆನ್ನದೆ ಕೌರವನ ಹಿತವನ್ನು ಮನಸ್ಸಿನಲ್ಲಿ ಚಿಂತಿಸುತ್ತಿರುವ ಕರ್ಣನು, ಅಯ್ಯ, ಗುರಿಯಿಟ್ಟ ಕಾರ್ಯವನ್ನು ಸಾಧಿಸಲು ಮುನ್ನುಗ್ಗಿದಾಗ ಹಲವಾರು ವಿಘ್ನಗಳು ಒದಗುತ್ತವೆ. ಭೀಷ್ಮ, ದ್ರೋಣ, ಆಚಾರ್ಯ ಕೃಪ, ಅಶ್ವತ್ಥಾಮರು ನಮ್ಮಲ್ಲಿ ಉಂಡು ತೇಗಿದರೂ ಮನಸ್ಸೆಲ್ಲ ಆ ಪಕ್ಷಕ್ಕೆ ಹರಿಯಿಸಿದ್ದಾರೆ. ಪಾಂಡವರ ಹಿತವೊಂದೇ ಅವರ ಲಕ್ಷ್ಯ. ನಮ್ಮನ್ನಂತೂ ದುಷ್ಟಕೂಟವೆಂದು ಜನರು ಆಡುತ್ತಿದ್ದಾರೆ. ನಾವೀಗ ಈ ರಾಜವೈಭವವನ್ನು ತೋರಿಸಲು ಅಂಜಬೇಕಾದದ್ದಿಲ್ಲ, ಅಳುಕಬೇಕಾದದ್ದು ಇಲ್ಲ. ಜನನಿಂದೆ ಯಾವಾಗಲೂ ಇರುವಂಥದ್ದೇ ಆಗಿದೆ. ಎಷ್ಟು ದೊಡ್ಡ ಹಂಡೆಯ ಬಾಯಿಯನ್ನು ಬಿಗಿಯಬಹುದಾದರೂ ಮನುಷ್ಯರ ಸಣ್ಣ ಬಾಯಿಯನ್ನು ಯಾರಿಂದಲೂ ಕಟ್ಟಲು ಸಾಧ್ಯವಿಲ್ಲ. ಮಾತನಾಡಿದರೆ ವಾಚಾಳಿ ಎನ್ನುವರು, ಮಾತನಾಡದಿದ್ದರೆ ಮೂಕನೆನ್ನುವರು. ಎಂತಹ ಉತ್ತಮ ಕಾರ್ಯವೆಸಗಿದರೂ ಲೋಕನಿಷ್ಠೆಯಿಂದ ಹೊರಬರಲು ಅಸಾಧ್ಯ. ಆದುದರಿಂದ ನಿರ್ಧರಿಸಿದ ಪ್ರಕಾರ ಹೋಗುವ ಎಂದನು.
ದುಶ್ಯಾಸನನು, ಅಣ್ಣ, ನಾವು ಇಲ್ಲಿಂದ ಬಂಗಾರದ ಬೆಳ್ಳಿಯ ತಂಬಿಗೆಗಳನ್ನು ಒಯ್ಯಬೇಕು, ಝಗಝಗಿಸುವ ವೇಷಭೂಷಣಗಳನ್ನು ಧರಿಸಬೇಕು, ಮುತ್ತು ರತ್ನಭರಿತವಾದ ಕಿರೀಟಗಳ ಧಾರಣೆಯಾಗಬೇಕು, ಶರೀರಕ್ಕೆ ಒಪ್ಪುವ ಒಡವೆಗಳನ್ನು ಭಂಡಾರದಿಂದ ತರಿಸಿಕೊಳ್ಳಬೇಕು, ಅವರ ಸಮಕ್ಷಮದಲ್ಲಿಯೇ ಪಂಚಭಕ್ಷ್ಯದ ಮೃಷ್ಟಾನ್ನ ಭೋಜನವನ್ನು ಉಣಬೇಕು. ಸದಾ ಹೊಟ್ಟೆಬಾಕನಾದ ಭೀಮನು ನಾವು ತಿನ್ನುವುದನ್ನು ಕಂಡು ನಾಲಿಗೆಯಲ್ಲಿ ನೀರು ಸುರಿಸಿಕೊಳ್ಳಲಿ, ಅವರ ಮನ ನೊಂದು ಹೃದಯ ಸೊರಗಲಿ ಎಂದನು. ಹಿತಶತ್ರುವಾದ ಶಕುನಿಯು ಸಹಮತವನ್ನು ಸೂಚಿಸಿದನು. ಅಯ್ಯ ದುರ್ಯೋಧನ, ಗಡ್ಡಧಾರಿಯಾದ ಸನ್ಯಾಸಿಯೂ ಸಂಪತ್ತನ್ನು ಬಯಸಿ ಪಡೆಯಲು ಪ್ರಯತ್ನಿಸುತ್ತಾನೆ. ಹಾಗಿರುವಲ್ಲಿ ಪಾಂಡವರು ಯತಿಗಳಲ್ಲ, ಸರ್ವವನ್ನು ಬಿಟ್ಟ ಪರಿತ್ಯಾಗಿಗಳಲ್ಲ, ಪರಿವ್ರಾಜಕರಲ್ಲ. ದುಷ್ಟ ಬುದ್ಧಿಯಿಂದ ಅವರು ನಮ್ಮ ಮೇಲೆ ಎರಗಿದರೆ ಸ್ವರಕ್ಷಣೆಯ ದೃಷ್ಟಿಯಿಂದ ಸುಸಜ್ಜಿತವಾದ ಚತುರಂಗ ಸೈನ್ಯವನ್ನು ಕೊಂಡೊಯ್ಯುವ ಆಯುಧಗಳ ಶೇಖರಣೆಯೂ ಅತ್ಯಗತ್ಯ. ಸದಾ ನಮ್ಮ ಮೇಲೆ ವೈರವನ್ನು ಕಾರುತ್ತಿರುವ ಭೀಮಾರ್ಜುನರು ಏನನ್ನೂ ಮಾಡಬಹುದು. ಧರ್ಮರಾಯನ ಕಡಿವಾಣದಿಂದ ಆ ಸಹೋದರರು ಹೊರಬಿದ್ದರೆ ನಮ್ಮವರಿಗೆ ತೊಂದರೆ ಮಾಡಬಹುದಾದ ಸಾಧ್ಯತೆ ಇರಬಹುದು. ದಾಸದಾಸಿಯರು, ಪರಿವಾರ, ಸೈನ್ಯ, ಪರಿಚಾರಕರು ಜತೆಯಲ್ಲಿ ಹೊರಡುವ ಸಿದ್ಧತೆಯಾಯಿತು. ಕೌರವನ ಪತ್ನಿ ಭಾನುಮತಿ ಮತ್ತು ಇನ್ನಿತರ ರಾಜಮಹಿಳೆಯರು ಶೃಂಗರಿಸಿಕೊಂಡರು. ಮಣಿಮಯ ರಥ, ಅಲಂಕರಿಸಲ್ಪಟ್ಟ ಪಲ್ಲಕ್ಕಿಗಳು, ವಾಹನಗಳು ಹೊರಬಂದವು. ಪ್ರದರ್ಶನವೇ ಮುಖ್ಯ ಉದ್ದೇಶವಾದುದರಿಂದ ಅದಕ್ಕೆ ಬೇಕಾದ ಸಕಲ ಸಿದ್ಧತೆಯಾಯಿತು. ಮುಂದಿನ ವಿಷಯ ಘೋಷಯಾತ್ರೆ. ಕೌರವನ ಮನಸ್ಸಿನೊಳಗೆ ಸಂತೋಷವೇ ಸಂತೋಷ. ಧರ್ಮರಾಯನ ಸಹಜಾತರು ತಮ್ಮ ಅಷ್ಟೈಶ್ವರ್ಯಗಳನ್ನು ನೋಡಿ ಬಾಡಿದರೆ ಆನಂದ ಇಮ್ಮಡಿಯಾಗುವುದೆಂದು ಅವನ ಯೋಚನೆಯಾಗಿತ್ತು. ಅಲ್ಲಿ ಅವರನ್ನು ಅಣಕಿಸಲು ಒಂದು ಸುಸಂದರ್ಭ ತನಗೆ ದೊರಕುತ್ತದೆ. ಆ ಸಂದರ್ಭವನ್ನು ಉಪಯೋಗಿಸಿ ಅವರನ್ನು ವಾಗ್ಬಾಣಗಳಿಂದ ಚುಚ್ಚುತ್ತೇನೆ. ಕಾಡಿನುದ್ದಕ್ಕೂ ಮೆರೆದಾಡಿದ ಸಿಂಹವು ಬೇಡನ ಬೋನಿನೊಳಗೆ ಸಿಕ್ಕಿದಾಗ ಹೇಗೆ ಚಡಪಡಿಸುತ್ತದೆಯೋ ಹಾಗೆಯೇ ವನವಾಸದ ಸಂಕಲೆಯಿಂದ ಕಟ್ಟಲ್ಪಟ್ಟ ಪಾಂಡವರು ಈಗ ಕೃಶರಾಗಿದ್ದಾರೆ. ಅವರೆದುರಿಗೆ ನನ್ನ ಸಾರ್ವಭೌಮತ್ವವನ್ನು ಪ್ರಕಟಿಸುತ್ತೇನೆ ಎಂದು ಮನಸ್ಸಿನಲ್ಲಿಯೇ ಮಂಡಿಗೆ ತಿಂದನು. ತನ್ನನ್ನು ಹೀನಾಯಮಾನವಾಗಿ ಬೈದು ಭಂಗಿಸಿದ ದ್ರೌಪದಿಗೆ ಅಂತಃಪುರದ ಅತುಲ ಸೌಭಾಗ್ಯವನ್ನು ವಿಪಿನದೊಳಗೆ ತೋರಿಸಿಕೊಡುತ್ತೇನೆ ಎನ್ನುವ ಹುಚ್ಚು ಬಲವಾಯಿತು.
ದುರ್ಭಾವನೆ, ದುಷ್ಟನೀತಿ, ದುಷ್ಟಕಾರ್ಯ, ದುಷ್ಟಕೂಟ ಇವೆಲ್ಲವೂ ಕೌರವನಲ್ಲಿ ಸಂಗಮವಾಗಿತ್ತು. ಉಷಃಕಾಲದಲ್ಲಿ ಘೋಷಯಾತ್ರೆಯ ಪ್ರಯಾಣವು ಹೊರಟಿತು. ವಾದ್ಯ ಕಹಳೆಗಳು ಮೊಳಗಿದವು. ಬಾಲಭಾಸ್ಕರನು ಮೂಢಣಾದ್ರಿಯನ್ನು ಏರುವ ಮುನ್ನ ದುರ್ಯೋಧನನು ರಾಜವೈಭವ ಮತ್ತು ಪರಿವಾರದೊಂದಿಗೆ ರಾಜಧಾನಿಯಿಂದ ಪ್ರಯಾಣ ಪ್ರಾರಂಭಿಸಿದನು. ಅಜ್ಜ ಭೀಷ್ಮ, ಗುರು ದ್ರೋಣ, ಕರ್ಣ, ಸೈಂಧವ ಮೊದಲಾದ ಪ್ರಮುಖರು, ವಂದಿಮಾಗಧರು, ಪರಿಚಾರಿಕೆಯರು, ಪುರಜನರು, ಗಣಿಕೆಯರು, ವರ್ತಕರು ಇವರನ್ನೊಳಗೊಂಡು ರಥ, ಆನೆ, ಕುದುರೆ, ಪಾಲಕಿ, ಡೋಲಿ, ಬಂಡಿ, ಕುದುರೆ, ಎತ್ತು, ಕತ್ತೆಗಳು, ಬೇಟೆನಾಯಿಗಳು ವೈಭವೋಪೇತವಾದ ಮೆರವಣಿಗೆಯಲ್ಲಿ ಸಾಗಿದವು. ಧಾರ್ತರಾಷ್ಟ್ರನ ಐಶ್ವರ್ಯದ ಪ್ರದರ್ಶನಕ್ಕೆ ವೈವಿಧ್ಯಮಯ ವ್ಯವಸ್ಥೆಗಳು ಮಾಡಲ್ಪಟ್ಟಿದ್ದವು. ನಗರವನ್ನು ಬಿಟ್ಟು ಹೆದ್ದಾರಿಯಲ್ಲಿ ಸಾಗಿ ದುರ್ಗಮವಾದ ಕಾಡಿನತ್ತ ಮೆರವಣಿಗೆ ಸಾಗಿತು. ಅರಮನೆಯ ವಾತಾವರಣದಲ್ಲಿಯೇ ಬೆಳೆದಿದ್ದ ಅದೆಷ್ಟೋ ನಾಗರಿಕ ಮಂದಿಗೆ ಆ ಘೋಷಯಾತ್ರೆಯು ಆಪ್ಯಾಯಮಾನವಾಗಿತ್ತು. ಅಪರೂಪದಲ್ಲಿ ಭೂರಮೆಯ ಸೌಂದರ್ಯವನ್ನು ಕಾಣುವ ಸೌಭಾಗ್ಯ. ಬಯಲು ಪ್ರದೇಶ, ಅಲ್ಲಲ್ಲಿ ಹರಿಯುವ ತೊರೆಗಳು, ಅದನ್ನು ದಾಟಿ ಮುಂದುವರೆದಾಗ ಆಳೆತ್ತರಕ್ಕೆ ಬೆಳೆದ ಹುಲ್ಲಿನ ಗಿಡಗಳು, ಅವೆಲ್ಲವನ್ನು ವೀಕ್ಷಿಸಿ ಮುಂದುವರೆದಾಗ ಸಣ್ಣ ಸಣ್ಣ ಗುಡ್ಡಗಳು, ಅವುಗಳನ್ನು ಮೀರಿ ನಿಂತಿದ್ದ ಪರ್ವತ ಶ್ರೇಣಿಗಳು, ತಪ್ಪಲಲ್ಲಿ ಗೋಪಾಲಕರು ದನ ಮೇಯಿಸುವ ದೃಶ್ಯ, ಮೇಲಿಂದ ಗಗನ ಸಂಚಾರಿ ಮೋಡಗಳು, ಜೀವನದ ಜಂಜಾಟವಿಲ್ಲದ ಪ್ರಶಾಂತ ವಾತಾವರಣ. ಕೌರವ ಬಳಗವು ತಮ್ಮ ಬಳಿಯಿರುವ ಡೋಲು, ತಮಟೆ, ಕೊಂಬು ಮುಂತಾದವುಗಳನ್ನು ಮೊಳಗಿಸಿ ಹಾಡುತ್ತಾ ಕುಣಿಯುತ್ತಾ ಸಾಗಿತು. ಗ್ರಾಮೀಣ ಪ್ರದೇಶದ ಗೊಲ್ಲರ ಹುಡುಗರು ಮತ್ತು ಹಳ್ಳಿಯ ಮುಗ್ಧ ಜನತೆಯು ಆ ನಗರವಾಸಿಗಳಿಗೆ ತಿಂಡಿ ತಿನಿಸನ್ನು, ಹಣ್ಣು ಹಂಪಲು, ಬೆಣ್ಣೆ, ಎಣ್ಣೆ, ತುಪ್ಪವಿತ್ತು ಸಮ್ಮಾನಿಸಿದರು. ಸಪತ್ನೀಕನಾಗಿದ್ದ ಕುರುಪತಿಯು ಅವರ ಮೈದಡವಿ ಪ್ರಶಸ್ತಿ ಪುರಸ್ಕಾರಗಳನ್ನಿತ್ತು ಅಕ್ಕಪಕ್ಕದಲ್ಲಿ ನಿಂತಿದ್ದ ಆಬಾಲ ವೃದ್ಧರನ್ನು ಕರೆದು ಯೋಗಕ್ಷೇಮವನ್ನು ವಿಚಾರಿಸಿದನು. ಹಲವು ಸ್ಥಳಗಳಲ್ಲಿ ಆಯಾಯ ಪ್ರದೇಶದ ಜನರ ಆಶೋತ್ತರಗಳನ್ನು ಈಡೇರಿಸಲು ತತ್ಕ್ಷಣ ರಾಜಾಜ್ಞೆಯಾಯಿತು. ಬರಬರುತ್ತಾ ಅವರು ವಿಪಿನದ ಒಳ ಪ್ರವೇಶಿಸಿದರು. ಬೇಟೆಯಲ್ಲಿ ಪಳಗಿದವರು ಬತ್ತಳಿಕೆಯಿಂದ ಬಾಣಗಳನ್ನು ಕಿತ್ತು ಮೃಗಗಳ ಬೆಂಬತ್ತಿದರು. ಕೆಲವರು ವನಸಿರಿಗೆ ಸೋತು ಮೈಮರೆತರು. ವನಸ್ತ್ರೀಯ ಸೊಬಗಿಗೆ ಮನಮೆಚ್ಚಿ ಅಲ್ಲೇ ಕುಳಿತುಕೊಂಡರು. ಘೋಷಯಾತ್ರೆಯು ಮತ್ತೆ ಮೆಲ್ಲನೆ ಸಾಗಿ ದ್ವೈತವನ ಸರೋವರದ ಬಳಿ ಬಂತು. ಜೊತೆಯಲ್ಲಿ ಬಂದಿರುವ ಹಸ್ತಿನಾವತಿಯ ಪ್ರಮುಖರನ್ನು ವೀಕ್ಷಿಸಿ ಹೆಮ್ಮೆಗೊಂಡ ಧೃತರಾಷ್ಟ್ರನ ಸುಪುತ್ರನು ಭೂಲೋಕದಲ್ಲಿ ತನಗೆ ಸರಿಗಟ್ಟುವ ದೊರೆಗಳು ಇಲ್ಲವೆಂದು ಅಹಂಕಾರದಿಂದ ಹೂಂಕರಿಸಿದನು.
ಮುಂದಿನ ವಿಷಯ ಮಾಡಿದ್ದುಣ್ಣೋ ಮಹಾರಾಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.